ಆ ಆ.
ನನ್ನ ನಿನ್ನ ನಡುವೆ ಇರುವಂತಹ ದ್ವೇಷಗಳು ಹೇಗೂ ಇರಬಹುದು, ಎಷ್ಟೂ ಇರಬಹುದು. ನಮ್ಮಿಬ್ಬರ ದ್ವೇಷ ಎನ್ನುವುದು ಮತ್ತೊಬ್ಬರ ಭವಿಷ್ಯದಲ್ಲಿ ಮಾರಕವಾಗಬಾರ್ದಲ್ಲ. ಹಾಗಾಗಿ ನಿನ್ನಲ್ಲಿ ವಿನೀತನಾಗಿ ಕೇಳಿಕೊಳ್ತಾ ಇದ್ದೇನೆ. ಓ ರುದ್ರಭೂಷಣ ನನ್ನ ತಂಗಿಯ ಗರ್ಭಕ್ಕೆ ಕಾರಣಕರ್ತನಾಗಿದ್ದಾನೆ. ಅವ ಮದುವೆಯಾಗಬೇಕು ಅಂತಾದ್ರೂ ನಿನ್ನ ಒಪ್ಪಿಗೆ ಬೇಕಂತೆ. ಈ ಪ್ರಪಂಚದಲ್ಲಿ ಹೆಣ್ಣಿನ ಕಷ್ಟವನ್ನು ಅರ್ಥ ಮಾಡಿಕೊಂಡವಳು ಹೆಣ್ಣು ಮಾತ್ರ ಅಂತ ಹೇಳಿದ್ರು. ನೀನು ಅವಳ ಹಾಗೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆದ್ದರಿಂದ ಅವನಿಗೆ ಮದುವೆ ಆಗ್ಲಿಕ್ಕೆ ಒಪ್ಪಿಗೆಯನ್ನು ಸೂಚಿಸುವುದಕ್ಕೆ ಕೇಳ್ತೀಯಾ?
ಅಮಮ ಸಾಹಸಿ, ಅಮಮ ಸಾಹಸಿ ಪಿಡಿದ ಪಾದವ, ಈಗ ಪಿಡಿದ ಪಾದವ ರಮಣಿಯೆಂದನು ಕೆಳಗೆ ಜರಿದವ ವಿಮಲ ಚರಿತನು ಪಾಪ ಬಂದಿಯ, ಈಗ ಪಾಪ ಬಂದಿಯ ಪ್ರಣಯ ಬಿರುದೊಳಿ ನೀನು ಭಾಷೆಯ.
ಕ್ಷೀಣವಾದಂತಹ ಸ್ವರ ಎಲ್ಲಿಂದ ಬರ್ತದೆ ಅಂತ ನೋಡಿದ್ರೆ ನನ್ನ ಪದತಲದಿಂದ ದೀನನಾಗಿ ಆರ್ತನಾಗಿ ದೇಹಿ ಎನ್ನುವ ಹಾಗೆ ನನ್ನನ್ನು ಕಾಲು ಹಿಡಿದದ್ದು ಯಾರು ಎನ್ನುವ ಹಾಗೆ ನೋಡಿದ್ರೆ
ನಿರಂಜನ್ ರಾಯರು.
ಅಮಮ ಸಾಹಸಿ. ಹಿಂದೊಂದು ಸಂದರ್ಭ ರಾಜಕುಮಾರಿಯಾದಂತಹ ನನ್ನ ಕೆನ್ನೆಗೆ ಹೊಡೆಯುವುದ್ರ ಮೂಲಕ ನನ್ನ ದ್ವೇಷವನ್ನು ಕಟ್ಟಿಕೊಂಡವ ನೀನು.
ಅದು ಎರಡು ಕೆನ್ನೆಗೆ.
ಏ ನಿರಂಜನ, ಆ ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಆಗಬೇಕು ಅಂತ ಆದ್ರೆ ನಾನು ಹೇಳಬೇಕು, ನಾನು ಹೇಳಬೇಕು ಅಂತ ಆದ್ರೆ ನಾನು ಹೇಳಿದ್ದನ್ನ ನಡೆಸಿಕೊಡ್ತೇನೆ ಎನ್ನುವ ಹಾಗೆ ನನ್ನ ಕಾಲು ಮುಟ್ಟಿ ಪ್ರಮಾಣ ಮಾಡ.
ಏನು? ಹೌದು ಹೌದು. ಆದ್ರೆ
ತಂಗಿಯ ಮಾನವನುಳುವನು ತರುಣಿಯಳ ಚರಣವ ಪಿಡಿಯೇ.
ಹೇಮ, ನನಗೆ ಬೇಸರ ಇಲ್ಲ.
ಹೇಳು.
ಈಗ ನಾನು ನಿನ್ನ ಕಾಲು ಹಿಡಿಯುವ ಸರದಿ. ತಪ್ಪಲ್ಲ, ಯಾಕೆ ಕೇಳು. ಈ ಪ್ರಪಂಚದಲ್ಲಿ ಹೆಣ್ಣು ಹೆತ್ತಂತ ತಂದೆ ತಾಯಿಗಳು ಯಾರ ಮುಂದೆ ಯಾವ ಸ್ಥಿತಿಯಲ್ಲಿ ಯಾವ ಸಂದರ್ಭದಲ್ಲಿ ತಲೆ ತಗ್ಗಿಸುವಂತ ಸಂದರ್ಭವು ನಿರ್ಮಾಣವಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲವಂತೆ. ಆ ತಂಗಿಗೆ ನಾನು ಅಣ್ಣನಾದ್ದರಿಂದ ನಿನ್ನ ಕಾಲಿಡುವಂತ ಸರದಿ ನನ್ನದ್ದೀಗ. ಆಗಲಿ, ನೀನು ಏನೇ ಹೇಳಿದ್ರು ನಡೆಸಿಕೊಡ್ತೇನೆ. ನನ್ನ ತಂಗಿಯ ಬಾಳು ನೇರವಾಗಬೇಕು.
ನಿರಂಜನ, ನಿನ್ನ ತಂಗಿಯ ಬದುಕು ನೇರಾಗಬೇಕು ಅಂತ ಆದ್ರೆ ನಾನೇ ಮನಸ್ಸು ಮಾಡಬೇಕು.
ಏನು?
ನಾನು ಮನಸ್ಸು ಮಾಡಿ ಹ್ಞೂ ಅಂತ ಹೇಳಿದ್ರೆ ರುದ್ರಭೂಷಣ ಮದುವೆ ಆಗುತ್ತಾನೆ, ಮದುವೆ ಆಗುತ್ತಾನೆ.
ಒಮ್ಮೆ ಹ್ಞೂ ಅಂತ ಹೇಳು.
ಅವ ನಿನ್ನ ತಂಗಿಯನ್ನ ಮದುವೆ ಆಗಬೇಕು ಅಂತ ಆದ್ರೆ, ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಅಂತ ಆದ್ರೆ, ನೀನು ನನ್ನನ್ನ ಮದುವೆ ಆಗಬೇಕು.
ಆದ್ರೆ ಆದ್ರೆ ನಾನು
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ ಮುಳುಗುವ hamsa pallakki, ಜೀವಿಯ ಜೀವನ ತೇಲುತ ಮುಳುಗುವ ಹಂಸದ ಪಲ್ಲಕ್ಕಿ, hamsa pallakki, ಜೀವನ ಜೋಕಾಲಿ ದೇವನ ಸುವಾಲಿ. ಏನೇ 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 ವಂಚಕ್ಕೆ ಮೋಸವ ಎಸಗಿದೆ ದಾನವ ಗುಣದಿಂದ, ನೀ ದಾನವ ಗುಣದಿಂದ ಹೀನಳೆ ಕೊಟ್ಟಿಯ ಮಾತನು ಮರೆತೆಯ ಕಾಣಿಸು ಬಗಲೆಂದ. ಏನೇ ಏನೇ
ಏನು ಏನ ದುಷ್ಟಿಯಾಗಿ ವರ್ತಿಸುತ್ತಾ ಇದ್ದೀಯೋ, ವಂಚಕೆಯಾಗುತ್ತಾ ಇದ್ದೀಯೋ? ಇಷ್ಟು ದಿನದವರೆಗೆ ನೀನು ಆಡಿದ ಮಾತೇನು?
ಹ್ಮ್
ನಿನ್ನನ್ನೇ ಮದುವೆ ಆಗುತ್ತೇನೆ, ನಿನ್ನನ್ನೇ ಮದುವೆ ಆಗುತ್ತೇನೆ ಎನ್ನುವ ನನ್ನ ಪಾಲಿಗೆ ಮಾತನ್ನ ಕೊಟ್ಟವಳಿದ್ದೀಯೋ. ಆದ್ರೆ ಇವತ್ತು ಆತನನ್ನ ಮದುವೆ ಆಗುವುದಕ್ಕಾಗಿ ಮುಂದಾಗುತ್ತಾ ಇದ್ದೀಯ ಅಂತಾದ್ರೆ ನನ್ನ ಪಾಲಿಗೆ ವಂಚಿಸುವುದಕ್ಕೆ ಮುಂದಾಗ್ತಾ ಇದ್ದೀಯ ಹೇಮ.
ಹ್ಮ್
ಈಗೋ ಇಂಥ ಅಪರಾಧವನ್ನ ಮಾಡಿದ್ಯವನು ಅಂತಾದ್ರೆ, ಇಂಥ ಕೆಟ್ಟ ಕೆಲಸ ಮಾಡಿದ್ರೆ ತೊಂದರೆ ಆದೀತು ಎಚ್ಚರ.
ಮುಚ್ಚಬಾಯ್
ಸಾಕಿದ ನಾಯಿಯ ಪೊಗಳುವುದೇಕೆ? ಸಾಕಿದ ನಾಯಿಯ ಪೊಗಳುವುದೇಕೆ? ಜೋಕೆಯು ಬಾಯಿ ಮುಚ್ಚು, ಜೋಕೆಯು ಬಾಯಿ ಮುಚ್ಚು, ಪೂತನೆ ನೀ ಮಮ ಸೂತ್ರದ ಗೊಂಬೆಯು ಸಾಕಿದ ಬಾಯಿ ಮುಚ್ಚು, ಬಾಯ್.
ಮುಚ್ಚಬಾಯ್.
ಏಯ್,
ಕಾಲ, ಕ್ಷೇತ್ರ, ಸನ್ನಿವೇಶದ ಪಾತ್ರ, ಸನ್ನಿವೇಶದ ಕಲ್ಪನೆ ಇರಬೇಕಾಗ್ತದೆ.
ಎಲ್ಲ ಉಂಟು.
ಏಯ್ ರುದ್ರಭೂಷಣ,
ಏನೇ ನಾನೇ
ನಿನ್ನ ನಾಟಕ ಯಾರಿಗೆ ಗೊತ್ತಾಗುದಿಲ್ಲ ಅಂತ ಮಾಡಿದ್ಯಾ?
ಯಾವುದೇ?
ಹಿಂದೊಂದು ಸಂದರ್ಭ ಆ ಕಸ್ತೂರಿಯನ್ನು ನನ್ನಲ್ಲಿವರೆಗಾಗಿ ಕಳುಹಿಕೊಟ್ಟೆ, ಮದುವೆ ಪಣ ತಿಳಿದು ಬಾ ಎನ್ನುವ ಹಾಗೆ.
ಆ ಆ ಹೌದೇ?
ಆಗಲೇ ನನಗೆ ಗೊತ್ತಾಗಿತ್ತು, ಈ ರುದ್ರಭೂಷಣ ನಾವು ತಿಳಿದ ಹಾಗಿಲ್ಲ, ನನ್ನನ್ನು ಮದುವೆಯಾಗುವುದರ ಮೂಲಕ ನಮ್ಮ ನಾಡನ್ನು ವಶಪಡಿಸುವ ಹುನ್ನಾರ ಉಂಟು ಎನ್ನುವುದನ್ನು ಸ್ಪಷ್ಟವಾಗಿ ಅರ್ಥವಿಸಿಕೊಂಡೆ.
ಏನ್ ಮತ್ತೆ?
ಆಹಾ, ಎಷ್ಟು ಚಂದದ ನಾಟಕವ! ರಾಜಕುಮಾರಿ ನನಗೆ ಸಿಗದೆ ಹೋದ್ರೆ ನಾನು ಬದುಕಿದ್ದು ವ್ಯರ್ಥ, ನಾನು ಸಾಯ್ತೇನೆ.
ನೀನು ಸಾಯುವವನ ನೀನು. ನಿನ್ನ ನಾಟಕ ಏನು ಎನ್ನುವ ಹಾಗೆ ತಿಳಿದು ನೀನೇ ಬಿಟ್ಟ ಬಾಣ ನಿನಗೆ ತಿರುಗಿಸಿ ಬಿಟ್ಟಿದ್ದೇನೆ, ಅನುಭವಿಸು.
ಏಯ್, ಹಾಗಾದ್ರೆ ನನ್ನ ಎಲ್ಲ ತಂತ್ರ ನೀನು ತಿಳಿದೆ ಅಂತ ಆಯ್ತು.
ಏಯ್, ತಿಳಿದೇ ಮಾಡಿದ್ದು. ಇಷ್ಟಾಗಿಯೂ ನನ್ನ ಎದುರಿನಲ್ಲಿ ನೀನು ನಿಲ್ಲಕೂಡದು.
ಮತ್ತೆ
ಯಾಕೆ? ನಿನಗೊಂದು ಅಹಂಕಾರ, ನಾನೊಬ್ಬ ಸೇನಾಧಿಪತಿ ಇದ್ದೇನೆ ಎನ್ನುವ ಹಾಗೆ.
ಯಾವುದು ಯಾವುದು?
ಇನ್ನು ಮುಂದೆ ಸೇನಾಧಿಪತಿ ಪಟ್ಟದಿಂದ ನಿನ್ನನ್ನು ಕಿತ್ತೆಸೆದಿದ್ದೇನೆ.
ಅದಕ್ಕೆ
ಇನ್ನು ಸಾಮಾನ್ಯ ಒಬ್ಬ ಪ್ರಜೆಯಾಗಿ ನಮ್ಮ ನಾಡಿನಲ್ಲಿ ಬದುಕು.
ಎಲ್ಲ ಹಾಳಾಗಿ ಹೋಯ್ತು. ಈ ರುದ್ರಭೂಷಣನ ಆಶಾ ಗೋಪುರ ಇವತ್ತು ನುಚ್ಚು ನೂರಾಗಿ ಹೋಯ್ತು. ಕಲ್ಯಾಣಗಿರಿಯ ಸರ್ವಾಧಿಕಾರ ಈ ರುದ್ರಭೂಷಣನದ್ದಾಗಬೇಕು. ಆಮೇಲೆ ಇಲ್ಲಿದ್ದವರೆಲ್ಲ ನಾನು ಹೇಳಿದ ಹಾಗೆ ಕುಣಿಯಬೇಕು ಎನ್ನುವುದಾಗಿ ಯೋಚನೆಯನ್ನ ಮಾಡಿದೆ. ಅದೆಷ್ಟೋ ತಂತ್ರವನ್ನು ಎಣೆದೆ, ಅದೆಲ್ಲ ಇವತ್ತು ನುಚ್ಚು ನೂರಾಗಿ ಹೋಯ್ತು. ಮಾತ್ರ ಅಲ್ಲ, ನನ್ನ ಆಸೆಯನ್ನ ಈಡೇರಿಸಿಕೊಳ್ಳುವುದಕ್ಕಾಗಿ ಇಲ್ಲಿಯ ಸೇನಾ ನಾಯಕನಾದರೂ ಕೂಡ ಲಘುವಾಗಿ ವರ್ತಿಸಿದೆ. ಇವಳು ಹೇಳಿದ ಹಾಗೆ ಇವಳ ತಾಳಕ್ಕೆ ಕುಣಿದೆ. ಕಾರಣ ಕಾರ್ಯವಾಸಿ ಕತ್ತೆ ಕಾಲು. ನಮ್ಮ ಕೆಲಸ ಆಗಬೇಕು ಅಂತ ಆದ್ರೆ ಕತ್ತೆಯ ಕಾಲಾದ್ರೂ ಹಿಡಿಬೇಕು ಅಂತ. ಹಾಗಂತ ಇವಾಗ ನಂಗೆ ಪಾಲಿ ಮೋಸ ಮಾಡಿಬಿಟ್ಲಲ್ಲ, ಹಾಗಂತ ಬಿಡ್ಬೇಕಾ? ಬಿಡಬೇಕಾ? ಯಾವ ಕಾರಣಕ್ಕೂ ಬಿಡುವವ ಅಲ್ಲ ರುದ್ರಭೂಷಣ. ಕಣ್ಣಿಟ್ಟ ಮೇಲೆ ಪಡೆದೇ ತೀರುವವ. ಕಲ್ಯಾಣಗಿರಿಯ ಪದವಿ ಮಾತ್ರ ಅಲ್ಲ, ಇನ್ನ ಮೇಲೆ ಈ ಹೇಮಮಾಲಿನಿಯ ಶತ್ರು ಈ ರುದ್ರಭೂಷಣ. ಈಯಲೋ ಹೇಮಮಾಲಿನಿ, ರುದ್ರಭೂಷಣನ ಒಂದು ಮುಖವನ್ನು ಮಾತ್ರ ಇಷ್ಟರವರೆಗೆ ನೋಡಿದವಳು ನೀನು, ಮತ್ತೊಂದು ಮುಖವನ್ನ ನೋಡಿದವಳು ನೀನಲ್ಲ. ರುದ್ರಭೂಷಣ ಒಲಿದು ಬಂದರೆ ಮಾತ್ರ ರುದ್ರಭೂಷಣ. ಒಮ್ಮೆ ಮುನಿದೆ ಅಂತಾದ್ರೆ ಪ್ರಳಯ ಕಾಲದ ರುದ್ರ ನಾಗಭೂಷಣ ಎನ್ನುವುದನ್ನು ನೀನು ತಿಳಿಬೇಕು ಅಲ್ಲ, ತಿಳಿಸ್ತೇನೆ, ಬಿಡುವುದಿಲ್ಲ. ಹೇಗೋ ಇನ್ನು ನಾನು ಎಲ್ಲಿಗೂ ಹೋಗುವುದಿಲ್ಲ. ನಿರಂಜನನ ತಂಗಿಯನ್ನು ಮದುವೆ ಆಗ್ತೇನೆ, ನಿನ್ನ ನಾಶಕ್ಕಾಗಿ ಇಲ್ಲೇ ಇರ್ತೇನೆ. ನೀನೇ ಬಂದು ನನ್ನ ಪಾದದಡಿಯಲ್ಲಿ ಬಂದು ಕಣ್ಣೀರನ್ನು ಸುರಿಸುವವರೆಗೆ ಈ ರುದ್ರಭೂಷಣ ಬಿಡುವವ ಅಲ್ಲ. ಅಷ್ಟು ಮಾಡ್ಲಿಲ್ಲ ಅಂತಾದ್ರೆ ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ. ನೆನಪಿಟ್ಟುಕೋ, ನೆನಪಿಟ್ಕೋ, ನೆನಪಿಟ್ಕೋ.